ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನಾ ಜಿಲ್ಲಾ ಮಹಿಳಾ ಅಧ್ಯಕ್ಷಳಾದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪರಿಸರ ಎಲ್ಲ ನನ್ನ ಅಣ್ಣ ತಮ್ಮಂದಿರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಪರಿಸರ ಸ್ನೇಹಿ ಗಣಪನನ್ನ ಇಡಿ, ಅಂದರೆ ಮಣ್ಣಿನ ಗಣಪನನ್ನು ಇಡಿ. ಕೆರೆ, ಬಾವಿ, ಹಳ್ಳ, ಕೊಳ್ಳಗಳನ್ನು ಸಂರಕ್ಷಣೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ POP ಗಣಪನನ್ನ ನಿಷೇಧಿಸಿ ಪರಿಸರ ಗಣಪನನ್ನ ಇಡಿ ಅಂತ ಎಲ್ಲರಲ್ಲೂ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. DJ sound ಸಿಸ್ಟಮನ್ನು ನಿಷೇಧಿಸಿ ನಮ್ಮ ಜನಪದ ಕಲಾವಿದರಿಗೆ ಅವಕಾಶ ಕೊಡೋಣ. ಏಕೆಂದರೆ ನಮ್ಮ ಜನಪದ ಕಲಾವಿದರು ಇವತ್ತಿನ ಕಾಲದಲ್ಲಿ ಬಹಳಷ್ಟು ಕತ್ತಲೆಯಲ್ಲಿ ಮುಳುಗ್ತಾ ಇದ್ದೇವೆ. ಜನಪದ ಕಲಾವಿದರನ್ನ ಕಂಡ್ರೆ ಯಾರು ಅವರನ್ನ ಮುಂದೆ ಕರೆದು ಗೌರವಿಸುವುದಿಲ್ಲ. ಅದಕ್ಕೋಸ್ಕರ ಅಂತ ಕಲಾವಿದರನ್ನ ನಾವು ಗೌರವಿಸೋಣ. ಅಂತ ಕಲಾವಿದರನ್ನ ಮುಂದೆ ಅವರ ಕಲೆಯನ್ನ ನಾವೆಲ್ಲ ಮೆಚ್ಚಬೇಕಾಗಿದ್ದೇ. ಆದರೆ ಅಂಥ ಕಲೆಯನ್ನ ನಾವು ಬಿಟ್ಟು ಇವತ್ತ ಎಲ್ಲೋ ಕುಣಿದಿದ್ದ, ಡ್ಯಾನ್ಸ್ ಮಾಡಿದ್ದನ್ನ ಡಿಜೆಯನ್ನ ತಗೊಂಬಂದು ಹಚ್ಚಿ, ಅಂತ ಡಿಜೆಗೆ ನಾವೆಲ್ಲ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಡಿಜೆ ಕುಣಿತದಲ್ಲಿ ಕುಡಿಯೋದಾತು, ಮತ್ತೊಂದು ಮುಗ್ದೊಂದು ಹಲವಾರು ಮಕ್ಕಳು ಕೂಡ ಇವತ್ತಿನ ದಿನದಲ್ಲಿ ಕೆಡ್ತಾ ಇದ್ದಾರೆ ಆ ಡಿಜೆಯಿಂದ. ಹೋದ ವರ್ಷ ನೋಡಿ, ಹಾವೇರಿ ಒಳಗೆ ಹುಕ್ಕೇರಿ ಮಠದಲ್ಲಿ ಡಿಜೆ ಹಚ್ಚಿದ್ರೆ ಒಬ್ಬ ಯಾಲಕ್ಕಿ ಓಣೆಯಲ್ಲಿ ಒಬ್ಬ ವೃದ್ಧರು ತಕ್ಷಣ ಹಾಲ್ಟ್ ಆಗಿ ಅಲ್ಲೇ ತೀರ್ಕೊಂಡ್ರು. ಅದಕ್ಕೋಸ್ಕರ ಎಲ್ಲ ನನ್ನ ಸಹೋದರರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಡಿಜೆಯನ್ನ ನಿಷೇಧಿಸಿ ಆದಷ್ಟು ಹೆಚ್ಚಿನ ರೀತಿಯಲ್ಲಿ ನಾವು ಇವರಿಗೆ, ನಮ್ಮ ಜನಪದ ಕಲಾವಿದರಿಗೆ ಅವಕಾಶ ಕೊಡೋಣ ಅಂತ ನಿಮ್ಮೆಲ್ಲರಲ್ಲಿ ನಾನು ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನಾ ಬಳಗದವರಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲರಿಗೂ ತಿಳಿಸುತ್ತೇನೆ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.